ಟಿ. ನರಸೀಪುರದಲ್ಲಿ ಕ್ರೀಡಾಂಗಣ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧ ಚರ್ಚೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ನರಸೀಪುರ ಕ್ರೀಡಾಂಗಣಕ್ಕೆ ಪರಿಸರ ಬ್ರೇಕ್, ಸ್ಟೇಡಿಯಂ ಬೇಕು, ಮರ ಕಡಿಬೇಡಿ, ಶುರುವಾಯಿತು ವಾರ್. ಹೈಟೆಕ್ ಕ್ರೀಡಾಂಗಣಕ್ಕೆ ಪರಿಸರ ಸಂಕಷ್ಟ, ಪರಿಸರ ವರ್ಸಸ್ ಪ್ರಗತಿ. ನರಸೀಪುರದಲ್ಲಿ ಪ್ರತಿಭಟನೆ ಕಿಚ್ಚು, ಕಾರ್ಖಾನೆ ಜಾಗದಲ್ಲಿ ಸ್ಟೇಡಿಯಂ, ಪರ ವಿರೋಧದ ಸಮರ. ಮರಗಳ ಮಾರಣ ಹೋಮಕ್ಕೆ ವಿರೋಧ, ಕ್ರೀಡಾಂಗಣಕ್ಕೆ ತಡೆ, ಆಟದ ಮೈದಾನಕ್ಕೆ ಪರಿಸರವಾದಿಗಳ ರೆಡ್ ಸಿಗ್ನಲ್. ಟಿ. ನರಸೀಪುರದಲ್ಲಿ ಕ್ರೀಡಾಂಗಣಕ್ಕೆ ಪರಿಸರವಾದಿಗಳು ಬ್ರೇಕ್ ಹಾಕ್ತಾ ಇದ್ದಾರೆ. ಸ್ಟೇಡಿಯಂ ಬೇಕು, ಮರ ಕಡಿಬೇಡಿ ಅಂತ ಹೇಳ್ತಾ ಇದ್ದಾರೆ. ಇದರ ನಡುವೆ ವಾರ್ ಶುರುವಾಗಿದೆ. ಹೈಟೆಕ್ ಕ್ರೀಡಾಂಗಣಕ್ಕೆ ಪರಿಸರದ ಸಂಕಷ್ಟ ಎದುರಾಗಿದೆ. ಪರಿಸರ ವರ್ಸಸ್ ಪ್ರಗತಿ ಎಂಬಂತಾಗಿದೆ. ನರಸೀಪುರದಲ್ಲಿ ಪ್ರತಿಭಟನೆ ಕಿಚ್ಚು, ಕಾರ್ಖಾನೆ ಜಾಗದಲ್ಲಿ ಸ್ಟೇಡಿಯಂ, ಪರ ವಿರೋಧದ ಸಮರ, ಮರಗಳ ಮಾರಣ ಹೋಮಕ್ಕೆ ವಿರೋಧ ನಡೀತಾ ಇದೆ. ಆಟದ ಮೈದಾನಕ್ಕೆ ಪರಿಸರವಾದಿಗಳು ರೆಡ್ ಸಿಗ್ನಲ್ ತೋರಿಸ್ತಾ ಇದ್ದಾರೆ. ಮೈಸೂರು ಜಿಲ್ಲೆಯ ಟಿ. ನರಸೀಪುರ ತಾಲೂಕಿನ ಐತಿಹಾಸಿಕ ಕೆಎಸ್ಐಸಿ ರೇಷ್ಮೆ ಕಾರ್ಖಾನೆಯ ಆವರಣ ಈಗ ಒಂದು ದೊಡ್ಡ ಸಂಘರ್ಷಕ್ಕೆ ಸಾಕ್ಷಿಯಾಗಿದೆ. ಸುಮಾರು 5 ಎಕರೆ ಭೂಮಿಯನ್ನ ಕ್ರೀಡಾಂಗಣ ನಿರ್ಮಾಣಕ್ಕೆ ಕ್ರೀಡಾ ಇಲಾಖೆಗೆ ವರ್ಗಾಯಿಸಿರುವ ಸರ್ಕಾರದ ಕ್ರಮಕ್ಕೆ ಈಗ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ. ಪರಿಸರಕ್ಕಾಗಿ ನಾವು ಎಂಬ ಸಂಘಟನೆಯ ಪರಶುರಾಮ್ ಗೌಡ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ಹಸಿರು ತಾಣವನ್ನ ಉಳಿಸಿಕೊಳ್ಳಲು ಆಗ್ರಹಿಸಲಾಗಿದೆ. ಈ ಜಾಗದಲ್ಲಿ ನೂರಾರು ಮರಗಳಿದ್ದು ಹತ್ತಾರು ಪ್ರಭೇದದ ಪಕ್ಷಿ ಸಂಕುಲಗಳಿಗೆ ಇದು ಆಶ್ರಯ ತಾಣ ಆಗಿದೆ. ಈ ಮರಗಳನ್ನ ಕಡಿಯುವುದರಿಂದ ಪರಿಸರದ ಸಮತೋಲನ ತಪ್ಪುವುದಲ್ಲದೆ ಮೈಸೂರು ಮಹಾರಾಜರ ಕೊಡುಗೆಯಾದ ಈ ಪುರಾತನ ಕಾರ್ಖಾನೆಯ ಅಸ್ತಿತ್ವಕ್ಕೆ ಧಕ್ಕೆ ಆಗಲಿದೆ ಎಂಬುದು ಹೋರಾಟಗಾರರ ಪ್ರಬಲ ವಾದ ಆಗಿದೆ. ಇನ್ನು ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಕಿರಗಸೂರು ಶಂಕರ್ ಅವರು ಕೂಡ ಬೆಂಬಲವನ್ನ ನೀಡಿದ್ದಾರೆ. ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿರುವ 250ಕ್ಕೂ ಹೆಚ್ಚು ನೌಕರರ ಉದ್ಯೋಗದ ಭದ್ರತೆಯ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಇಲ್ಲಿ ಕ್ರೀಡಾಂಗಣ ನಿರ್ಮಾಣ ಆದ್ರೆ ಕಾರ್ಖಾನೆಯನ್ನ ಮುಚ್ಚಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಇದು ಈ ಭಾಗದ ರೇಷ್ಮೆ ಬೆಳೆಗಾರರ ಮೇಲೂ ಪರಿಣಾಮ ಬೀರಲಿದೆ ಎಂದು ಎಚ್ಚರಿಸಿದ್ದಾರೆ. ಆದ್ದರಿಂದ ನಗರದ ಹೊರವಲಯದಲ್ಲಿರುವ ಕ್ರೀಡಾಂಗಣವನ್ನ ನಿರ್ಮಿಸಿ, ಅಂದ್ರೆ ನಗರದ ಹೊರವಲಯದಲ್ಲಿ ಕ್ರೀಡಾಂಗಣವನ್ನ ನಿರ್ಮಿಸಿ ಕಾರ್ಖಾನೆಯನ್ನ ಇನ್ನಷ್ಟು ವಿಸ್ತರಿಸಲು ಸರ್ಕಾರ ಮುಂದಾಗಬೇಕು ಅಂತ ಒತ್ತಾಯಿಸಿದ್ದಾರೆ. ಆದರೆ ಈ ವಿರೋಧದ ನಡುವೆ ಕ್ರೀಡಾಂಗಣದ ಪರವಾಗಿಯೂ ಅಷ್ಟೇ ಪ್ರಬಲವಾಗಿ ದನಿ ಕೇಳಿ ಬರ್ತಿದೆ.
ಕಳೆದ 17 ವರ್ಷಗಳಿಂದ ತಾಲೂಕಿಗೆ ಒಂದು ಸುಸಜ್ಜಿತ ಕ್ರೀಡಾಂಗಣ ಬೇಕು ಅಂತ ಹೋರಾಟ ನಡೆಸ್ತಾ ಬಂದಿರುವ ಮಾಜಿ ಅಧ್ಯಕ್ಷರಾದ ರಮೇಶ್ ಗೌಡ ಕ್ರೀಡಾಪಟುಗಳ ಪರವಾಗಿ ಧ್ವನಿ ಎತ್ತಿದ್ದಾರೆ. ಮರ ಗಿಡಗಳಿಗೆ ಹಾನಿಯಾಗದಂತೆ ಮತ್ತು ಕಾರ್ಖಾನೆಯ ಕೆಲಸಕ್ಕೆ ಅಡ್ಡಿಯಾಗದಂತೆ ಮುನ್ನೆಚ್ಚರಿಕೆ ವಹಿಸಿ ಹೈಟೆಕ್ ಕ್ರೀಡಾಂಗಣವನ್ನ ಅಭಿವೃದ್ಧಿಪಡಿಸುವ ಭರವಸೆಯನ್ನ ನೀಡಿದ್ದಾರೆ. ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ಎಲ್ಲಿಯೂ ಇಲ್ಲದಂತಹ ಅತ್ಯಾಧುನಿಕ ಕ್ರೀಡಾ ಸೌಲಭ್ಯ ಇಲ್ಲಿ ಬರಲಿದೆ. ಇದರಿಂದ ತಾಲೂಕಿನ ಪ್ರತಿಭಾವಂತ ಕ್ರೀಡಾಪಟುಗಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಗುತ್ತದೆ ಎಂಬುದು ಇವರ ವಾದ ಆಗಿದೆ. ಹೀಗೆ ಒಂದು ಕಡೆ ಪರಿಸರ ಮತ್ತು ಉದ್ಯೋಗದ ಕಾಳಜಿ, ಇನ್ನೊಂದೆಡೆ ತಾಲೂಕಿನ ಅಭಿವೃದ್ಧಿಯ ಕನಸು. ಈ ಎರಡರ ನಡುವೆ ಟಿ. ನರಸೀಪುರದಲ್ಲಿ ಈಗ ಬಿರುಸಿನ ಚರ್ಚೆಗಳು ನಡೀತಾ ಇದೆ. ಈ ಗೊಂದಲದ ನಡುವೆ ಈ ಭಾಗದ ಕ್ರೀಡಾ ಪ್ರೇಮಿಗಳು ಮತ್ತು ಸಾಮಾನ್ಯ ಜನರ ಅಭಿಪ್ರಾಯವೇನು, ಅವರ ಆಶೋತ್ತರಗಳೇನು, ಬನ್ನಿ ಅವರನ್ನ ಮಾತುಗಳಲ್ಲೇ ಕೇಳೋಣ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಳಿ. ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವುದು?
ಫೋಟೋ ಎಲ್ಲರೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಳಿ. ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವುದು?
ಫೋಟೋ ಎಲ್ಲರೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಳಿ. ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವುದು?
ಫೋಟೋ ಎಲ್ಲರೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಳಿ. ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವುದು?
ಫೋಟೋ ಎಲ್ಲರೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಳಿ. ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವುದು?
ಫೋಟೋ ಎಲ್ಲರೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಳಿ.
ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವ
ಫೋಟೋ ಎಲ್ರಿಗೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಡಿ. ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವುದು?
ಫೋಟೋ ಎಲ್ರಿಗೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಡಿ. ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವುದು?
ಫೋಟೋ ಎಲ್ರಿಗೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಡಿ. ವಾತಾವರಣ, ಈ ವಾತಾವರಣಕ್ಕೆ ಜೀವ ವೈವಿಧ್ಯ.
ಸರ್, ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟ್.
ಯಾವುದು?
ಫೋಟೋ ಎಲ್ರಿಗೂ ಬರಲ್ಲ.
ಮೊಬೈಲ್ ಎಲ್ಲರೂ ಸೈಲೆಂಟ್ ಹಾಕಡಿ.
ಎಸ್, ಈ ಬಗ್ಗೆ ಅಲ್ಲಿನ ಪರ ವಿರೋಧದ ಚರ್ಚೆಗಳ ನಡುವೆ ಪರಿಸ್ಥಿತಿ ಹೇಗಿದೆ ಎಂಬುದನ್ನ ತಿಳಿಯೋಣ. ಮಹದೇವ್ ಸ್ವಾಮಿ, ಅಲ್ಲಿನ ಸ್ಥಳೀಯ ವರದಿಗಾರರಾದಂತ ಮಹದೇವ್ ಸ್ವಾಮಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಹದೇವ್ ಸ್ವಾಮಿ, ಅಲ್ಲಿ ಇದ್ರ ಪರ ವಿರೋಧ ಚರ್ಚೆ ಬಗ್ಗೆ ಹೇಗಿದೆ ವಾತಾವರಣ?
ಹೌದು ಸುರೇಖ, ಏನಂದ್ರೆ ಈಗ ಈ ಕಳೆದ 10 ವರ್ಷಗಳಿಂದನೂ ಇಲ್ಲಿ ನೆಲೆಗುಂದಿಗೆ ಬಿದ್ದಿತ್ತು ಇಲ್ಲಿ ಕ್ರೀಡಾಂಗಣ ಮಾಡ್ಬೇಕು ಅಂತ. ಬಹಳಷ್ಟು ಕ್ರೀಡಾಭಿಮಾನಿಗಳು ಮತ್ತೆ ಕ್ರೀಡಾಪಟುಗಳು ಇಲ್ಲಿ ಒಂದು ಸುಸರ್ಜಿತವಾದ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡೋದಕ್ಕೆ ಬಹಳಷ್ಟು ಸಂಘ ಸಂಸ್ಥೆಗಳನ್ನ ಜೊತೆಗೂಡಿ ಬಹಳಷ್ಟು ವರ್ಷಗಳಿಂದನೂ ಹೋರಾಟ ಮಾಡ್ಕೊಂಡು ಬಂದು ಈಗ ಏನೋ ಆ ಒಂದು ಆಸೆ ಈಡೇರುತ್ತೆ ಅನ್ನೋ ಒಂದು ಸಂದರ್ಭದಲ್ಲಿ ಈಗಷ್ಟೇನೆ ಆ ಸರ್ಕಾರನು ಕೂಡ 6 ಕೋಟಿ ರೂಪಾಯಿ ಅಭಿವೃದ್ಧಿಗೋಸ್ಕರ, ಕ್ರೀಡಾಂಗಣ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟು ಕ್ರೀಡಾಂಗಣ ಜಾಗವನ್ನು ಗುರುತಿಸಿದೆ.
ಹ್ಮ್ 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 ಹ್ಮ್
KSIC ಅಂತ ಒಂದು ಫಿಲೇಚರ್ ಕಾರ್ಖಾನೆಯ ಆವರಣದಲ್ಲಿ ಸುಮಾರು 13 ಎಕರೆ ಜಾಗದಲ್ಲಿ ಒಂದು 5 ಎಕರೆ ಜಾಗವನ್ನ ಕ್ರೀಡಾಂಗಣಕ್ಕಾಗಿ ಅದನ್ನ ಅಕ್ವೈರ್ ಮಾಡಿಕೊಂಡು ಕ್ರೀಡಾಂಗಣ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾಂಗಣ ಇಲಾಖೆಗೆ ವರ್ಗಾವಣೆ ಮಾಡಿರುತ್ತದೆ.
ಹ್ಮ್ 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 ಹ್ಮ್
ಈ ವಿಚಾರ ತಿಳಿಯುತ್ತಿದ್ದಂತೆ ಇಲ್ಲಿನ ಪರಿಸರವಾದಿಗಳು ಏನಪ್ಪಾ ಅಂದ್ರೆ ಅಲ್ಲಿನ ಒಂದಷ್ಟು ಗಿಡ ಮರಗಳನ್ನೆಲ್ಲನೂ ಬಹಳಷ್ಟು 100 ವರ್ಷ ಹಳೆಯದಾದ ಗಿಡಗಳಿದೆ, ಮರಗಳಿದೆ. ಅಲ್ಲಿ ಪ್ರಾಣಿ ಪಕ್ಷಿ ವಿವಿಧ ರೀತಿಯ ಪ್ರಭೇದದ ಪಕ್ಷಿಗಳು, ಪಕ್ಷಿ ಸಂಕುಲಗಳಿವೆ. ಹಂಗಾಗಿ ಅದನ್ನ ಆ ಜಾಗನ ಬಿಟ್ಟು ಬೇರೆ ಇದನ್ನ ಮಾಡಿ ಅಂತ ಪರಿಸರವಾದಿಗಳ ಒಂದು ಹಕ್ಕೊತ್ತಾಯ ಆಗಿರುತ್ತದೆ. ಅಷ್ಟೇ ಅಲ್ಲದೇನೆ ಇಲ್ಲಿ ಯಾರು ಕ್ರೀಡಾ ಮತ್ತು ಸಬಲೀಕರಣ ಇಲಾಖೆಯ ನಿರ್ದೇಶಕರಾದಂತಹ ಏನು ಭಾಸ್ಕರ್ ನಾಯ್ಕ್ ಅವರು ಏನೋ ಸ್ಟೇಟ್ಮೆಂಟ್ ಮಾಡಿರ್ತಾರೆ ಅಂದ್ರೆ, ಅಲ್ಲಿನ ಯಾವುದೇ ಒಂದು ಕಾರ್ಖಾನೆಗಾಗ್ಲಿ ಗಿಡ ಮರಗಳಿಗಾಗ್ಲಿ ಯಾವುದೇ ರೀತಿ ತೊಂದರೆ ಆಗದೆ ರೀತಿ ಅಲ್ಲಿನ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡೋದಕ್ಕೆ ನಾವು ಬಹಳಷ್ಟು ಪ್ಲಾನ್ ಮಾಡ್ಕೊಂಡಿದೀವಿ. ಅಲ್ಲಿ ಯಾವುದೇ ರೀತಿ ಪರಿಸರ ನಾಶ ಆಗೋದಾಗ್ಲಿ, ಗಿಡ ಮರಗಳನ್ನ ಕತ್ತರಿಸೋದಾಗ್ಲಿ, ಮತ್ತೆ ಅಲ್ಲಿ ಯಾವ್ದು ಕಾರ್ಖಾನೆ ಇದೆ, KSIC ಪಿಲೇಚರ್ ಕಾರ್ಖಾನೆ ಏನಿದೆ, ಆ ಕಾರ್ಖಾನೆನ ಯಾವುದೇ ರೀತಿ ಮುಚ್ಚೋದಿಲ್ಲ ಅಂತಾನೂ ಕೂಡ ಹೇಳಿರ್ತಾರೆ. ಆದ್ರೂನು ಕೂಡ ಇಲ್ಲಿ ಆ ಸ್ಥಳದಲ್ಲಿ ಏನು ಈಗ ನೀವು ಗುರುತಿಸಿದ್ರು ಆ ಸ್ಥಳದಲ್ಲಿ ಕ್ರೀಡಾಂಗಣ ಬೇಡ, ಹೊರಗಡೆ ಇನ್ನು ಸರ್ಕಾರಿ ಜಾಗಗಳು ಎಲ್ಲಾದ್ರೂ ಇದ್ರೆ ಅಲ್ಲಿ ಗುರುತಿಸಿ, ಬಹಳಷ್ಟು ಜಾಗಗಳಿವೆ ಹೊರವಲಯದಲ್ಲಿ ಗುರುತಿಸಿ, ಇದು ಹೊರವಲಯದಲ್ಲಿ ಗುರುತಿಸಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಮಾಡಿ. ಅದು ಅಷ್ಟೇ ಅಲ್ಲದೆ ಈ ಕಾರ್ಖಾನೆ ಏನಿದೆ ಸಿಲ್ಕ್ ಫ್ಯಾಕ್ಟರಿ ಕಾರ್ಖಾನೆ, ಆ ಸಿಲ್ಕ್ ನ ಉತ್ಪಾದನೆ ಮಾಡ್ತಕ್ಕಂಥದ್ದು ಮೈಸೂರು ಸಿಲ್ಕ್ ಹೆಸರಾಂತ ಸಿಲ್ಕ್ ರಾಷ್ಟ್ರ ಮಟ್ಟದಲ್ಲಿ ಪರಿಚಯ, ನಮ್ಮ ಒಂದು ಹೆಮ್ಮೆ ಹಿರಿಮೆಯ ಸಿಲ್ಕ್ ನ ಫ್ಯಾಕ್ಟರಿನ ತಯಾರಿಕಾ ಘಟಕವನ್ನು ಇನ್ನೂ ವಿಸ್ತರಣೆ ಮಾಡಿ ಇನ್ನೂ ಹೆಚ್ಚಿನ ರೀತಿ ಉದ್ಯೋಗ ಸೃಷ್ಟಿ ಆಗೋ ರೀತಿ ಮಾಡಿ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ನೀವು ಇದು ಕ್ರೀಡಾಂಗಣ ಮಾಡ್ದೇನೆ ಕಾರ್ಖಾನೆನ ಅಭಿವೃದ್ಧಿ ಪಡಿಸಿ ಬೇರೆ ಕಡೆ ಕ್ರೀಡಾಂಗಣ ಮಾಡಿ ಅಂತ ಪರಿಸರವಾದಿಗಳು ಅಲ್ಲಿ ಒಂದು ತಮ್ಮ ಒಂದು ಬೇಡಿಕೆನ ಇಟ್ಟಿದ್ದಾರೆ ಮತ್ತೆ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ ಇಂದು.
ಅಂದ್ರೆ ಅಲ್ಲಿ ಈಗ ಪರ್ಯಾಯ ಭೂಮಿ, ಸರ್ಕಾರ ಭೂಮಿ ಕೂಡ ಇದೆ ಅಲ್ವಾ, ಅದ್ರ ಬಗ್ಗೆ ಏನ್ ಹೇಳ್ತಾರೆ? ನಮ್ಗೆ ಅದೇ ಫ್ಯಾಕ್ಟ್ರಿ ಹತ್ರ ಇರೋನೇ ಜಾಗನೇ ಬೇಕು ಅಂತ ಹೇಳ್ತಾರ ಕ್ರೀಡಾಪಟುಗಳು, ಅಥವಾ ನಮ್ಗೆ ಪರ್ಯಾಯ ಭೂಮಿ ಕೊಟ್ರು ಓಕೆ ಅಂತ ಹೇಳ್ತಾರ?
ಇಲ್ಲ, ಕ್ರೀಡಾಪಟುಗಳದ್ದು ಏನಂದ್ರೆ ಇಲ್ಲಿ ಇದು ಸಿಟಿ ಸೆಂಟರ್ ಆಗಿರೋದ್ರಿಂದ, ಇದು ಸೆಂಟರ್ ಪ್ಲೇಸ್ ಆಗಿರೋದ್ರಿಂದ near by Triveni Sangama near by 200 metre near by ಅಲ್ಲಿ ಇರ್ತಕ್ಕಂಥ ಜಾಗ ಇದು. ಆಮೇಲೆ ಇಲ್ಲಿ ಸಿಟಿ ಸೆಂಟರ್ ಆಗಿರತಕ್ಕಂಥದ್ದು ಒಂದು ಅಟ್ರಾಕ್ಟಿವ್ ಪ್ಲೇಸ್. ಆಮೇಲೆ ಏನಂದ್ರೆ ಅಲ್ಲಿ ಅಭಿವೃದ್ಧಿ ಅಲ್ಲಿ ಇದಾದ್ರೆ ಒಂದಷ್ಟು ಕ್ರೀಡಾಂಗಣ ಅಭಿವೃದ್ಧಿ ಆಗುತ್ತೆ, ಅಲ್ಲಿ ಕಮರ್ಷಿಯಲ್ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಇಲ್ಲಿನ ಬಹಳಷ್ಟು ಒಂದು ಸಾರ್ವಜನಿಕರ ಅಭಿಪ್ರಾಯ ಆಗಿರುತ್ತದೆ. ಹಂಗೇನೆ ಒಂದು ಕ್ರೀಡಾಭಿಮಾನಿಗಳು ಕೂಡ ಅದೇ ರೀತಿ ಚಿಂತನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇವ್ರಿಗೆ ಕ್ರೀಡಾಂಗಣ ಅವಶ್ಯಕತೆ ಇದೆ, ಅವ್ರಿಗೆ ಎಲ್ಲಿ ಬೇಕಾದ್ರೂ ಮಾಡ್ಲಿ. ಆದ್ರೆ ಇಷ್ಟು ದಿನ ಅದನ್ನ ಇಲ್ಲಿ ಕ್ರೀಡಾಂಗಣ ಮಾಡ್ತಾರೆ ಅಂತ ಇದ್ ಮಾಡಿ ಅಲ್ಲಿ ಯಾವ್ದೇ ರೀತಿ ಪರಿಸರಕ್ಕೆ ನಾಶ ಆಗ್ಲಿ ಹಾನಿ ಆಗುವಂತದ್ದು ಯಾವುದೇ ಒಂದು ಇದಿಲ್ಲ. ಆದ್ರೂ ಇಲ್ಲಿ ಪರಿಸರ ಆಗುತ್ತೆ, ಮತ್ತೆ ಪರಿಸರಕ್ಕೆ ತೊಂದರೆ ಆಗುತ್ತೆ, ಫ್ಯಾಕ್ಟ್ರಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಪರಿಸರ ಅನ್ನೋ ಹೆಸರಿನಲ್ಲಿ ಇದಕ್ಕೆ ಈ ರೀತಿ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ತೊಂದರೆ ಕೊಡ್ತಾರೆ ಅಂತ ಕೂಡ ಇಲ್ಲಿ ಕ್ರೀಡಾಪಟುಗಳು ಮತ್ತು ಕ್ರೀಡಾಭಿಮಾನಿಗಳು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಂದ್ರೆ ಈಗ ಅಲ್ಲಿ ಪರಿಸರಕ್ಕೆ ಯಾವುದೇ ತೊಂದರೆ ಆಗಲ್ಲ, ಕ್ರೀಡಾಂಗಣ ನಾವು ನಿರ್ಮಾಣ ಮಾಡ್ಕೋಬಹುದು ಅಂತ ಅವ್ರ ವಾದ.
ಹೌದು, ಈಗ ಕ್ರೀಡಾಂಗಣ ಇದು ಯಾವ್ದು ಯುವ ಸಬಲೀಕರಣ ಮತ್ತು ಇದು ಕ್ರೀಡಾ ಇಲಾಖೆ ನಿರ್ದೇಶಕರು ಹೇಳೋ ಪ್ರಕಾರ ಹೋದ್ರೆ ಅವರು ಯಾವುದೇ ರೀತಿ ನಾವು ಅಲ್ಲಿ ಪರಿಸರಕ್ಕೆ ಹಾನಿ ಮಾಡೋದಾಗ್ಲಿ ಇಲ್ಲ ಮರ ಗಿಡಗಳನ್ನ ತೆಗೆಯೋದಾಗ್ಲಿ ಮಾಡೋದಿಲ್ಲ. ಅದೇ ರೀತಿ ನಾವು ಅಲ್ಲಿ ಕ್ರೀಡಾಂಗಣ ನಿರ್ಮಾಣ ಮಾಡ್ತೀವಿ, ನಾವು ಮರಗಳನ್ನ ಉಳಿಸ್ಕೋತೀವಿ, ಫ್ಯಾಕ್ಟರಿನ ಉಳಿಸ್ಕೋತೀವಿ, ಮತ್ತೆ ಕ್ರೀಡಾಂಗಣ ಅಭಿವೃದ್ಧಿ ಮಾಡ್ತೀವಿ ಅನ್ನೋದು. ಯಾಕೆಂದ್ರೆ 13 ಎಕರೆ ಜಾಗ ಇದೆ, ನಾವು ಒಂದು 5-6 ಎಕರೆಯಲ್ಲಿ ಕ್ರೀಡಾಂಗಣ ಮಾಡಿದ್ರು ಇನ್ನು ಬಹುತೇಕ ಒಂದು ಇನ್ನು 7-8 ಎಕರೆ ಜಾಗ ಉಳ್ಕೊಳ್ಳುತ್ತೆ. ಅದರಲ್ಲಿ ಫ್ಯಾಕ್ಟರಿ ಮತ್ತೆ ಇದು ಪರಿಸರ ಎಲ್ಲವೂ ಉಳಿಯುತ್ತೆ. ಇಲ್ಲಿ ಕ್ರೀಡಾಂಗಣ ಮಾಡೋದು ಸೂಕ್ತ ಅಂತ ಅವರ ಅಭಿಪ್ರಾಯಗಳಾಗಿದೆ.
ಎಸ್ ಎಸ್ ಮಹದೇವ್ ಸ್ವಾಮಿ ಅವರೇ, ಧನ್ಯವಾದ.